ನಮಸ್ಕಾರ ಸ್ನೇಹಿತರೆ, ನಮ್ಮ Motivation Manvanthara ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡುವುದನ್ನು ಮರಿಬೇಡಿ. ಜೀವನವೆಂಬ ದೀರ್ಘ ಪಯಣದಲ್ಲಿ ಮನುಷ್ಯನು ಪ್ರತಿದಿನವೂ ಒಂದು ಕಾಣದ ಸ್ಪರ್ಧೆಯಲ್ಲಿ ಓಡುತ್ತಿರುತ್ತಾನೆ. ಆ ಸ್ಪರ್ಧೆಗೆ ಯಾವುದೇ ಅಧಿಕೃತ ಆರಂಭವಿಲ್ಲ, ಅಂತ್ಯವಿಲ್ಲ, ಬಹುಮಾನವಿಲ್ಲ. ಆದರೂ ಅದೇ ಸ್ಪರ್ಧೆ ಅವನ ನಿದ್ರೆಯನ್ನು ಕಸಿದುಕೊಳ್ಳುತ್ತದೆ, ಮನಸ್ಸಿಗೆ ಭಾರವನ್ನು ಹೊಡುತ್ತದೆ, ಆತ್ಮದ ನಿಶ್ಶಬ್ದವನ್ನು ತುಳಿದು ಹಾಕುತ್ತದೆ. ಆ ಸ್ಪರ್ಧೆಯ ಹೆಸರೇ ಇತರರ ಜೊತೆ ಹೋಲಿಕೆ. ನಾವು ಹುಟ್ಟಿದ ಕ್ಷಣದಿಂದಲೇ ನಮ್ಮನ್ನು ಇತರರ ಕನ್ನಡಿಯಲ್ಲಿ ನೋಡಿಕೊಳ್ಳಲು ಕಲಿಸಲಾಗುತ್ತದೆ. ಅಂಕಗಳಲ್ಲಿ, ಸಂಬಳದಲ್ಲಿ, ಹುದ್ದೆಯಲ್ಲಿ, ಮನೆ ಗಾಡಿಯಲ್ಲಿ, ಸಂಬಂಧಗಳಲ್ಲಿ, ಮಕ್ಕಳ ಸಾಧನೆಯಲ್ಲಿ ಎಲ್ಲೆಲ್ಲೂ ಹೋಲಿಕೆ. ಆದರೆ ಯಾರೂ ನಮಗೆ ಹೇಳುವುದಿಲ್ಲ, ಈ ಹೋಲಿಕೆ ಎಂಬ ವಿಷ ನಿಧಾನವಾಗಿ ನಮ್ಮ ಜೀವನದ ಸೌಂದರ್ಯವನ್ನು ಕುಡಿಯುತ್ತದೆ ಎಂದು. ನೀನು ನಿನ್ನ ಜೀವನವನ್ನು ಇತರರ ಬದುಕಿನ ಅಳತೆಯಲ್ಲಿ ಅಳೆಯುವ ತನಕ ನಿನ್ನೊಳಗಿನ ಅದ್ಭುತತೆ ನಿನಗೆ ಕಾಣುವುದಿಲ್ಲ. ಏಕೆಂದರೆ ಪ್ರತಿಯೊಬ್ಬರ ಜೀವನವೂ ವಿಭಿನ್ನ ನದಿ. ಒಂದಕ್ಕೆ ವೇಗ, ಮತ್ತೊಂದಕ್ಕೆ ಆಳ, ಒಂದಕ್ಕೆ ತಿರುವುಗಳು, ಮತ್ತೊಂದಕ್ಕೆ ನಿಶ್ಶಬ್ದ ಹರಿವು. ಸಮುದ್ರವನ್ನು ತಲುಪುವ ಗುರಿ ಒಂದೇ ಇರಬಹುದು, ಆದರೆ ದಾರಿ ಒಂದೇ ಆಗುವುದಿಲ್ಲ. ಆದರೂ ನಾವು ಮಾಡುವ ದೊಡ್ಡ ತಪ್ಪೇನು ಅಂದ್ರೆ, ನಮ್ಮ ನದಿಯನ್ನು ಬಿಟ್ಟು ಪಕ್ಕದ ನದಿಯ ಹರಿವನ್ನು ನೋಡಿ ನಮ್ಮನ್ನು ತೀರ್ಮಾನಿಸಿಕೊಳ್ಳುವುದು. ಇಲ್ಲಿ ಜೀವನದ ತಂತ್ರಜ್ಞಾನವೇ ತಪ್ಪಾಗುತ್ತದೆ. ಇದು ಸುಸ್ಥಿರ ಬೆಳವಣಿಗೆಯ ಮಾದರಿಯಲ್ಲ, ಇದು ಆತ್ಮವಿಶ್ವಾಸವನ್ನು ಕುಗ್ಗಿಸುವ ನಿರಂತರ ಲೀಕೇಜ್. ಹೋಲಿಕೆ ಪ್ರಾರಂಭವಾದ ಕ್ಷಣದಲ್ಲೇ ಕೃತಜ್ಞತೆ ಕೊನೆಗೊಳ್ಳುತ್ತದೆ. ನಿನ್ನ ಕೈಯಲ್ಲಿರುವ ಆಶೀರ್ವಾದಗಳು, ನಿನ್ನೊಳಗಿನ ಶಕ್ತಿ, ನಿನ್ನ ಹಿಂದಿನ ಹೋರಾಟ ಎಲ್ಲವೂ ಮಸುಕಾಗುತ್ತವೆ. ನೀನು ನಿನ್ನನ್ನು ನೀನೇ ಮೌಲ್ಯಮಾಪನ ಮಾಡುವ ಅಧಿಕಾರವನ್ನು ಬಿಟ್ಟು ಇತರರ ಸಾಧನೆಯನ್ನು ಕೆಪಿಐಯಾಗಿ ಮಾಡಿಕೊಂಡಾಗ ಜೀವನದ ಬ್ಯಾಲೆನ್ಸ್ ಶೀಟ್ ಸದಾ ನಷ್ಟದಲ್ಲೇ ಇರುತ್ತದೆ. ಯಾಕೆಂದ್ರೆ ಯಾವತ್ತೂ ಯಾರಾದರೂ ನಿನ್ನಗಿಂತ ಮುಂದೆ ಇರುವವರೇ ಇರುತ್ತಾರೆ. ಆ ಯಾರಾದರೂ ಎಂಬ ಕಲ್ಪಿತ ಪಾತ್ರವೇ ನಿನ್ನ ಸಂತೋಷದ ಅತಿದೊಡ್ಡ ಶತ್ರು. ಒಮ್ಮೆ ಯೋಚಿಸಿ ನೋಡಿ, ನಿನ್ನನ್ನು ನೀನು ಇವತ್ತು ಹೋಲಿಸುತ್ತಿರುವ ಆ ವ್ಯಕ್ತಿ, ಅವನ ಜೀವನದ ಸಂಪೂರ್ಣ ಚಿತ್ರ ನಿನಗೆ ಗೊತ್ತೇ? ಅವನ ನಗು ಹಿಂದೆ ಇರುವ ನೋವು, ಅವನ ಸಾಧನೆಯ ಹಿಂದೆ ಇರುವ ತ್ಯಾಗ, ಅವನ ಶಾಂತಿಯ ಹಿಂದೆ ಇರುವ ಯುದ್ಧಗಳು ಯಾವುದೂ ನಿನಗೆ ಸ್ಪಷ್ಟವಿಲ್ಲ. ನಾವು ಸದಾ ಜನರ ಹೈಲೈಟ್ಗಳನ್ನು ನೋಡಿ ನಮ್ಮ ಜೀವನದ ಅನ್ಎಡಿಟೆಡ್ ದೃಶ್ಯಗಳ ಜೊತೆ ಹೋಲಿಸುತ್ತೇವೆ. ಇದು ನ್ಯಾಯಸಮ್ಮತ ಆಟವಲ್ಲ, ಇದು ಮನಸ್ಸನ್ನು ಸೋಲಿಸುವ ಆಟ. ಇಲ್ಲಿ ಗೆಲ್ಲುವವರು ಯಾರೂ ಇಲ್ಲ.
ಹೋಲಿಕೆ ನಿಲ್ಲಿಸಿದಾಗ ಮಾತ್ರ ನಿನ್ನ ಜೀವನದ ಸ್ವರ ನಿನಗೆ ಕೇಳಿಸಿಕೊಳ್ಳಲು ಶುರುವಾಗುತ್ತದೆ. ಆಗ ನೀನು ಅರಿಯುತ್ತೀಯಾ, ನಾನು ಇತರರ ಪ್ರತಿರೂಪವಾಗಲು ಬಂದವನಲ್ಲ, ನಾನು ನನ್ನದೇ ಆದ ಕಥೆ ಬರೆಯಲು ಬಂದವನು. ಆ ಅರಿವು ಒಂದು ತಿರುವು. ಆ ತಿರುವಿನ ನಂತರ ಜೀವನ ಸ್ಪರ್ಧೆಯಲ್ಲ, ಪ್ರಯಾಣವಾಗುತ್ತದೆ. ಅಲ್ಲಿ ಬೇಗ ತಲುಪಬೇಕೆಂಬ ಆತುರವಿಲ್ಲ, ಇತರರನ್ನು ಹಿಂದಿಕ್ಕಬೇಕೆಂಬ ಅಸಹನೆಯಿಲ್ಲ. ಅಲ್ಲಿ ಪ್ರತಿದಿನವೂ ಒಂದು ಕಲಿಕೆ, ಒಂದು ಬೆಳವಣಿಗೆ, ಒಂದು ಒಳನೋಟ. ನಮ್ಮ ಪುರಾತನ ಜ್ಞಾನವು ಇದೇ ಮಾತನ್ನು ಮೃದುವಾಗಿ ಹೇಳುತ್ತದೆ. ಕಮಲ ಕೆಸರಿನಲ್ಲಿ ಅರಳುತ್ತದೆ, ಆದರೆ ಅದು ಕೆಸರನ್ನು ಶಪಿಸುವುದಿಲ್ಲ, ತನ್ನ ಧರ್ಮವನ್ನು ಅದು ಮರೆಯುವುದಿಲ್ಲ. ಹಾಗೆಯೇ ಮನುಷ್ಯನು ತನ್ನ ಪರಿಸ್ಥಿತಿಯನ್ನು ದೂಷಿಸುವುದಕ್ಕಿಂತ ತನ್ನ ಸಾಮರ್ಥ್ಯವನ್ನು ಅರಿಯಬೇಕು. ಇತರರ ಜೊತೆ ಹೋಲಿಕೆ ಮಾಡುವುದು ಅಂದ್ರೆ ಕಮಲವು ಗುಲಾಬಿಯ ಪರಿಮಳವನ್ನು ನೋಡಿ ತನ್ನ ಸೌಂದರ್ಯವನ್ನು ಅನುಮಾನಿಸುವಂತೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪರಿಮಳವಿದೆ. ಅದನ್ನು ಗುರುತಿಸುವ ಬುದ್ಧಿ ಬಂದಾಗಲೇ ಜೀವನ ಅದ್ಭುತವಾಗುತ್ತದೆ. ಇತರರ ಸಾಧನೆ ನಿನ್ನನ್ನು ಪ್ರೇರೇಪಿಸಬಹುದು, ಆದರೆ ಅದೇ ಸಾಧನೆ ನಿನ್ನನ್ನು ಹಿಂಸಿಸಲು ಶುರುವಾದರೆ ಅಲ್ಲಿ ಗಡಿ ದಾಟಿದೆ. ಆರೋಗ್ಯಕರ ಪ್ರೇರಣೆಯೂ ಇದೆ, ಆತ್ಮವಿನಾಶಕ ಹೋಲಿಕೆಯೂ ಇದೆ. ಪ್ರೇರಣೆ ನಿನ್ನನ್ನು ಮೇಲಕ್ಕೆ ಎತ್ತುತ್ತದೆ, ಹೋಲಿಕೆ ನಿನ್ನನ್ನು ಒಳಗಿಂದಲೇ ಕುಸಿತಗೊಳಿಸುತ್ತದೆ. ಆದ್ದರಿಂದ ಮನಸ್ಸಿನ ಆಡಳಿತವನ್ನು ನೀನು ಕೈಗೆತ್ತಿಕೊಳ್ಳಬೇಕು. ಯಾವ ಆಲೋಚನೆಗೆ ಪ್ರವೇಶ ಕೊಡಬೇಕು, ಯಾವುದಕ್ಕೆ ನಿರ್ಗಮನ ತೋರಿಸಬೇಕು ಎಂಬ ನಿರ್ಧಾರ ನಿನ್ನದು. ಇದು ಆತ್ಮನಾಯಕತ್ವ, ಇದು ನಿಜವಾದ ಯಶಸ್ಸಿನ ಫೌಂಡೇಶನ್. ನೀನು ನಿನ್ನ ಹಿಂದಿನ ದಿನದ ಜೊತೆ ಹೋಲಿಕೆ ಮಾಡು, ನಿನ್ನ ನಿನ್ನೆಯ ಆವೃತ್ತಿಯ ಜೊತೆ. ಇವತ್ತು ನಾನು ಒಂದು ಹೆಜ್ಜೆ ಮುಂದೆ ಇತ್ತೇನಾ? ಒಂದು ಭಯ ಕಡಿಮೆಯಾಯಿತೆ? ಒಂದು ಸತ್ಯ ಹೆಚ್ಚು ಅರಿತೇನಾ? ಈ ಪ್ರಶ್ನೆಗಳು ನಿನ್ನನ್ನು ನಿರ್ಮಿಸುತ್ತವೆ. ಇತರರ ಗ್ರಾಫ್ ನೋಡುತ್ತಾ ಬದುಕಿದರೆ ನಿನ್ನ ಗ್ರಾಫ್ ಯಾವತ್ತೂ ನಿನ್ನ ಕೈಯಲ್ಲಿ ಇರದು. ಆದರೆ ನಿನ್ನ ಪ್ರಗತಿಯನ್ನು ನೀನೇ ಅಳೆಯಲು ಆರಂಭಿಸಿದರೆ ಜೀವನದಲ್ಲಿ ಸ್ಪಷ್ಟತೆ ಬರುತ್ತದೆ. ಆ ಸ್ಪಷ್ಟತೆಯೇ ಶಾಂತಿಯ ಮೊದಲ ಹೆಜ್ಜೆ. ಇಲ್ಲಿ ಒಂದು ಸಣ್ಣ ಸತ್ಯವನ್ನು ಮನಸ್ಸಿಗೆ ಗಾಢವಾಗಿ ಬರೆಯಿಟ್ಟುಕೋ. ನಿನ್ನ ಸಮಯಕ್ಕೆ ನಿನ್ನ ಫಲ, ನಿನ್ನ ಗತಿಗೆ ನಿನ್ನ ಗುರಿ, ನಿನ್ನ ಪಯಣಕ್ಕೆ ನಿನ್ನ ಪಾಠ. ಎಲ್ಲರೂ ಒಂದೇ ಸಮಯದಲ್ಲಿ ಅರಳಬೇಕು ಎಂಬ ನಿಯಮ ಪ್ರಕೃತಿಯಲ್ಲಿಯೇ ಇಲ್ಲ. ಕೆಲ ಹೂವುಗಳು ಬೆಳಿಗ್ಗೆ ಅರಳುತ್ತವೆ, ಕೆಲವು ಸಂಜೆ. ಆದರೆ ಅರಳಿದಾಗ ಎಲ್ಲವೂ ಸುಂದರವೇ. ಹೀಗಿರುವಾಗ ನೀನು ಯಾಕೆ ನಿನ್ನ ಸಮಯವನ್ನು ಅನುಮಾನಿಸಬೇಕು? ಈ ಭಾಗದಲ್ಲಿ ನಾವು ಅರಿಯಬೇಕಾದ ಮೂಲ ಸಂದೇಶ ಒಂದೇ. ಇತರರ ಜೊತೆ ಹೋಲಿಕೆ ನಿಲ್ಲಿಸಿದ ಕ್ಷಣದಿಂದಲೇ ನಿನ್ನ ಜೀವನದ ನಿಜವಾದ ಮೌಲ್ಯ ಅನಾವರಣಗೊಳ್ಳಲು ಆರಂಭವಾಗುತ್ತದೆ. ಇದು ಅಂತಿಮ ತೀರ್ಮಾನವಲ್ಲ, ಇದು ಆರಂಭದ ನಿರ್ಧಾರ. ಮುಂದಿನ ಭಾಗಗಳಲ್ಲಿ ಈ ನಿರ್ಧಾರ ಹೇಗೆ ನಿನ್ನ ಆತ್ಮವಿಶ್ವಾಸವನ್ನು ಕಟ್ಟುತ್ತದೆ, ನಿನ್ನ ಸಂಬಂಧಗಳನ್ನು ಶುದ್ಧಿಗೊಳಿಸುತ್ತದೆ, ನಿನ್ನ ಭವಿಷ್ಯಕ್ಕೆ ದಿಕ್ಕು ನೀಡುತ್ತದೆ ಎಂಬುದನ್ನು ಇನ್ನಷ್ಟು ಆಳವಾಗಿ ನೋಡೋಣ.
ನಿನ್ನ ಜೀವನದಲ್ಲಿ ಒಂದು ಮೌನ ಕ್ಷಣವನ್ನು ಗಮನಿಸಿ ನೋಡಿ. ಹೊರಗಿನಿಂದ ಎಲ್ಲವೂ ಸರಿಯಾಗಿರುವಂತೆ ಕಾಣಬಹುದು, ಆದರೆ ಒಳಗೆ ಯಾವುದೋ ಅಸ್ಪಷ್ಟ ಅಸಮಾಧಾನ ಕಾಡುತ್ತಿರುತ್ತದೆ. ನಾನು ಸಾಕಷ್ಟು ಸಾಧಿಸಿದ್ದೇನಾ? ನನ್ನ ವಯಸ್ಸಿಗೆ ಇವನು ಎಲ್ಲಿ ತಲುಪಿದ್ದಾನೆ? ನಾನು ಯಾಕೆ ಇವಳಷ್ಟು ಮುಂದೆ ಹೋಗಲಿಲ್ಲ ಎಂಬ ಪ್ರಶ್ನೆಗಳು ನಿನ್ನ ಮನಸ್ಸಿನಲ್ಲಿ ಮರುಮರು ಪ್ರತಿಧ್ವನಿಸುತ್ತವೆ. ಈ ಪ್ರಶ್ನೆಗಳ ಮೂಲ ಯಾವುದು ಎಂದು ಆಳವಾಗಿ ತಲೆ ಹಾಕಿದರೆ ಉತ್ತರ ಒಂದೇ: ಹೋಲಿಕೆ. ಇತರರ ಜೀವನವನ್ನು ಮಾನದಂಡವಾಗಿಸಿಕೊಂಡ ಕ್ಷಣದಲ್ಲೇ ನಿನ್ನ ಜೀವನದ ಶಾಂತಿ ಒಡೆದು ಹೋಗುತ್ತದೆ. ಹೋಲಿಕೆ ಎನ್ನುವುದು ಹೊರಗೆ ಸರಳವಾಗಿ ಕಾಣುವ ಒಂದು ಆಲೋಚನೆ, ಆದರೆ ಅದರ ಪರಿಣಾಮಗಳು ಅತಿ ಗಂಭೀರ. ಇದು ನಿಧಾನವಾಗಿ ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ, ನಿನ್ನೊಳಗಿನ ಸಂತೋಷವನ್ನು ಕರಗಿಸುತ್ತದೆ. ನೀನು ಸಾಧಿಸಿದ್ದದ್ದನ್ನು ನೋಡುವ ಕಣ್ಣು ಕಳೆದು ಹೋಗುತ್ತದೆ, ಏಕೆಂದರೆ ಹೋಲಿಕೆಯ ಕಣ್ಣು ಸದಾ ಕೊರತೆಯನ್ನೇ ಹುಡುಕುತ್ತದೆ. ನಿನ್ನ ಬಳಿ ಇರುವ ಹತ್ತು ಸಫಲತೆಗಳಿಗಿಂತ ಇಲ್ಲದಿರುವ ಒಂದರ ಮೇಲೆ ಅದು ಬೆಳಕು ಬೀರುತ್ತದೆ. ಈ ಮನೋವೃತ್ತಿಯೇ ನಿನ್ನನ್ನು ನಿನ್ನಿಂದಲೇ ದೂರ ಮಾಡುತ್ತದೆ. ನಮ್ಮ ಸಮಾಜವೇ ಹೋಲಿಕೆಯನ್ನು ಒಂದು ಸಹಜ ಅಭ್ಯಾಸದಂತೆ ಬೆಳೆಸಿದೆ. ಬಾಲ್ಯದಲ್ಲೇ ಅವನು ಫಸ್ಟ್ ಬಂದಿದ್ದಾನೆ, ಅವಳು ಎಷ್ಟು ಚೆನ್ನಾಗಿ ಓದುತ್ತಾಳೆ ಎಂಬ ಮಾತುಗಳಿಂದ ನಮ್ಮ ಮನಸ್ಸಿನಲ್ಲಿ ಒಂದು ಮಾದರಿ ನಿರ್ಮಾಣವಾಗುತ್ತದೆ. ಅಲ್ಲಿ ಪ್ರಶಂಸೆಯ ಹಿಂದೆ ಇರುವ ಉದ್ದೇಶ ಒಳ್ಳೆಯದಾಗಿದ್ದರೂ ಪರಿಣಾಮ ಮಾತ್ರ ಬೇರೆ. ನಾವು ನಮ್ಮ ಮೌಲ್ಯವನ್ನು ಹೊರಗಿನ ಅಂಕಗಳ ಜೊತೆ ಜೋಡಿಸಲು ಕಲಿಯುತ್ತೇವೆ. ಹೀಗಾಗಿ ವಯಸ್ಸು ಹೆಚ್ಚಾದಂತೆ ಆ ಅಂಕಗಳು ಬದಲಾಗುತ್ತವೆ: ಸಂಬಳ, ಹುದ್ದೆ, ಸ್ಥಾನಮಾನ. ಆದರೆ ಒಳಗಿನ ಅಭ್ಯಾಸ ಮಾತ್ರ ಹಾಗೇ ಉಳಿಯುತ್ತದೆ. ಅದೇ ಹಳೆಯ ಹೋಲಿಕೆಯ ಲೆನ್ಸ್. ನೀನು ಗಮನಿಸಿದ್ದೀಯಾ? ಹೋಲಿಕೆ ಯಾವತ್ತೂ ಸಂಪೂರ್ಣವಾಗಿರುವವರನ್ನು ನೆನಪಿಸುವುದಿಲ್ಲ. ಅದು ಸದಾ ನಿನ್ನಿಗಿಂತ ಸ್ವಲ್ಪ ಹೆಚ್ಚು ಇರುವವರನ್ನೇ ತೋರಿಸುತ್ತದೆ. ಏಕೆಂದರೆ ಮನಸ್ಸಿಗೆ ಅಸಹನೆ ಹುಟ್ಟಿಸಲು ಅಷ್ಟೇ ಸಾಕು. ಯಾರೋ ನಿನ್ನಿಗಿಂತ ಹೆಚ್ಚು ಗಳಿಸುತ್ತಿದ್ದಾರೆ, ಯಾರೋ ನಿನ್ನಿಗಿಂತ ಬೇಗ ಮನೆ ಕಟ್ಟಿದ್ದಾರೆ, ಯಾರೋ ನಿನ್ನಿಗಿಂತ ಹೆಚ್ಚು ಗೌರವ ಪಡೆಯುತ್ತಿದ್ದಾರೆ. ಈ ಹೆಚ್ಚು ಎಂಬ ಪದವೇ ನಿನ್ನ ಮನಸ್ಸಿನ ಶಾಂತಿಯನ್ನು ಕಿತ್ತುಕೊಳ್ಳುತ್ತದೆ. ಆದರೆ ಆ ಹೆಚ್ಚಿನ ಹಿಂದೆ ಇರುವ ಕಥೆ ನಿನಗೆ ಗೊತ್ತಿರದು. ಅದನ್ನು ತಿಳಿಯುವ ಆಸಕ್ತಿಯೂ ನಿನಗಿರದು. ಯಾಕೆಂದ್ರೆ ಹೋಲಿಕೆಗೆ ಸತ್ಯಕ್ಕಿಂತ ಕಲ್ಪನೆಯೇ ಸಾಕು. ಇಲ್ಲಿ ಒಂದು ಆಳವಾದ ಸತ್ಯವನ್ನು ಅರಿಯಬೇಕು. ಜೀವನದಲ್ಲಿ ಎಲ್ಲರೂ ಒಂದೇ ರೀತಿಯ ಪರೀಕ್ಷೆ ಬರೆಯುತ್ತಿಲ್ಲ. ಯಾರಿಗೋ ಗಣಿತದ ಪ್ರಶ್ನೆ, ಯಾರಿಗೋ ಭಾಷೆಯ ಪ್ರಬಂಧ. ಪ್ರಶ್ನೆ ಬೇರೆ, ಸಮಯ ಬೇರೆ, ಉತ್ತರ ಬರೆಯುವ ಶೈಲಿ ಬೇರೆ. ಆದರೆ ನಾವು ಮಾಡುವ ದೊಡ್ಡ ತಪ್ಪೇನೆಂದರೆ ಬೇರೆ ಪ್ರಶ್ನೆ ಬರೆದವನ ಉತ್ತರದ ಜೊತೆ ನಮ್ಮ ಉತ್ತರವನ್ನು ಹೋಲಿಸುತ್ತೇವೆ. ಇದರಿಂದ ಹುಟ್ಟುವುದೇ ನಿರಾಸೆ. ಈ ನಿರಾಸೆಯೇ ನಿನ್ನ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಹೋಲಿಕೆ ನಿನ್ನನ್ನು ಇಂದಿನ ಕ್ಷಣದಿಂದ ಕಿತ್ತುಕೊಂಡು ಹೋಗುತ್ತದೆ. ನೀನು ಇಲ್ಲಿಯೇ ಇರುವುದನ್ನು ಮರೆತು ಯಾರೋ ಅಲ್ಲಿರುವವರ ಜೀವನದಲ್ಲಿ ಬದುಕಲು ಪ್ರಯತ್ನಿಸುತ್ತೀಯ. ಇದರ ಪರಿಣಾಮವಾಗಿ ನಿನ್ನ ಜೀವನದ ಸಣ್ಣ ಸಣ್ಣ ಸಂತೋಷಗಳು ನಿನಗೆ ಕಾಣುವುದೇ ಇಲ್ಲ. ಬೆಳಿಗ್ಗೆ ಸೂರ್ಯೋದಯದ ಶಾಂತಿ, ಸಂಜೆ ಮನೆಗೆ ಮರಳುವಾಗಲಿನ ನಿಟ್ಟುಸಿರು, ನಿನ್ನನ್ನು ಪ್ರೀತಿಸುವವರ ಮೌನ ಕಾಳಜಿ, ಇವೆಲ್ಲವೂ ಹೋಲಿಕೆಯ ಗದ್ದಲದಲ್ಲಿ ಮಸುಕಾಗುತ್ತವೆ.
ಆದರೆ ಹೋಲಿಕೆ ನಿಲ್ಲಿಸಿದ ಕ್ಷಣದಿಂದ ಒಂದು ವಿಚಿತ್ರವಾದ ಹಗುರತೆ ಅನುಭವವಾಗುತ್ತದೆ. ಅದು ಹೊರಗಿನ ಬದಲಾವಣೆಯಲ್ಲ, ಒಳಗಿನ ಸ್ವಾತಂತ್ರ್ಯ. ನೀನು ಬೇರೆಯವರ ವೇಗಕ್ಕೆ ಹೊಂದಿಕೊಳ್ಳಬೇಕೆಂಬ ಒತ್ತಡದಿಂದ ಹೊರಬರುತ್ತೀಯ. ಆಗ ನೀನು ಮೊದಲ ಬಾರಿಗೆ ನಿನ್ನ ಉಸಿರಿನ ರಿಧಮ್ನು ಗಮನಿಸುತ್ತೀಯ. ನಿನ್ನ ಹೃದಯಕ್ಕೆ ಯಾವುದು ಬೇಕು, ಯಾವುದು ಬೇಡ ಎಂಬ ಸ್ಪಷ್ಟತೆ ಬರಲು ಆರಂಭವಾಗುತ್ತದೆ. ಇದು ಆತ್ಮದ ಪುನರ್ಸಂರಚನೆ. ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಬೇಕು. ಹೋಲಿಕೆ ನಿಲ್ಲಿಸುವುದು ಎಂದರೆ ಮಹತ್ವಾಕಾಂಕ್ಷೆ ಕಳೆದುಕೊಳ್ಳುವುದಲ್ಲ, ಬದಲಾಗಿ ನಿನ್ನ ಮಹತ್ವಾಕಾಂಕ್ಷೆಯನ್ನು ನಿನ್ನ ಮೌಲ್ಯಗಳ ಜೊತೆ ಜೋಡಿಸುವುದು. ಇತರರು ಏನು ಸಾಧಿಸಿದ್ದಾರೆ ಎಂಬುದನ್ನು ನೋಡಿ ಗುರಿಯಿಡುವುದಕ್ಕಿಂತ ನಾನು ಯಾರು, ನನಗೆ ಏನು ಅರ್ಥಪೂರ್ಣ, ನನ್ನ ಶಕ್ತಿಗಳು ಯಾವುವು ಎಂಬುದನ್ನು ನೋಡಿ ಗುರಿಯಿಡುವುದು. ಇದು ದೀರ್ಘಕಾಲಿಕ ಯಶಸ್ಸಿನ ತಂತ್ರ. ನಿನ್ನ ಜೀವನ ಒಂದು ವ್ಯವಹಾರ ಎಂದುಕೊಳ್ಳಿ. ಅಲ್ಲಿ ಪ್ರತಿದಿನ ನೀನು ಒಂದು ಇನ್ವೆಸ್ಟ್ಮೆಂಟ್ ಮಾಡುತ್ತೀಯ. ಸಮಯ, ಶ್ರಮ, ಭಾವನೆ. ಹೋಲಿಕೆ ಎಂಬ ತಪ್ಪು ನಿರ್ಧಾರ ತೆಗೆದುಕೊಂಡರೆ ಆ ಇನ್ವೆಸ್ಟ್ಮೆಂಟ್ಗೆ ಯಾವತ್ತೂ ರಿಟರ್ನ್ ಬರದು. ಆದರೆ ಸ್ವೀಕಾರ ಮತ್ತು ಆತ್ಮಜ್ಞಾನ ಎಂಬ ಸರಿಯಾದ ತಂತ್ರ ಅನುಸರಿಸಿದರೆ ಫಲಿತಾಂಶ ನಿಧಾನವಾಗಿದ್ದನ್ನು ಸ್ಥಿರವಾಗಿರುತ್ತದೆ. ಈ ಸ್ಥಿರತೆಯೇ ನಿನ್ನ ಜೀವನದ ನಿಜವಾದ ಆಸ್ತಿ. ನಿನ್ನನ್ನು ನೀನೇ ಗೌರವಿಸುವ ಕಲಿಕೆ ಇಲ್ಲಿ ಆರಂಭವಾಗುತ್ತದೆ. ಇತರರ ಶ್ಲಾಘನೆಗೆ ನಿನ್ನ ಮೌಲ್ಯವನ್ನು ಕಟ್ಟಿಕೊಳ್ಳುವುದನ್ನು ನಿಲ್ಲಿಸಿದಾಗ ಒಳಗಿನ ಧ್ವನಿ ಬಲವಾಗುತ್ತದೆ. ನಾನು ಸಾಕು ಎಂಬ ಭಾವನೆ ಹುಟ್ಟುತ್ತದೆ. ಇದು ಅಹಂಕಾರವಲ್ಲ, ಇದು ಆತ್ಮಸ್ಥೈರ್ಯ. ಈ ಆತ್ಮಸ್ಥೈರ್ಯ ಬಂದಾಗ ಇತರರ ಸಾಧನೆ ನಿನ್ನನ್ನು ಕುಗ್ಗಿಸುವುದಿಲ್ಲ, ಅದು ನಿನ್ನನ್ನು ಭಯಪಡಿಸುವುದಿಲ್ಲ. ಬದಲಾಗಿ ಅದು ನಿನ್ನಲ್ಲಿ ಒಂದು ಶಾಂತ ಪ್ರೇರಣೆಯಾಗಿ ಉಳಿಯುತ್ತದೆ. ಜೀವನದ ಪ್ರತಿಯೊಂದು ಹಂತಕ್ಕೂ ತನ್ನದೇ ಆದ ಸಮಯ ಇದೆ. ಬೀಜ ಮೊದಲು ಮಣ್ಣಿನಲ್ಲಿ ಕತ್ತಲೆಯಲ್ಲಿರುತ್ತದೆ. ಅಲ್ಲಿ ಅದು ಯಾರಿಗೂ ಕಾಣುವುದಿಲ್ಲ. ಆದರೆ ಅಲ್ಲಿ ನಡೆಯುವ ಪ್ರಕ್ರಿಯೆಯೇ ನಂತರದ ಹಸಿರುತನದ ಮೂಲ. ನೀನು ಇವತ್ತು ಕಾಣದ ಹಂತದಲ್ಲಿರಬಹುದು, ಆದರೆ ಅದಕ್ಕಾಗಿ ನಿನ್ನನ್ನು ಕಾಣುವ ಹಂತದಲ್ಲಿರುವವರ ಜೊತೆ ಹೋಲಿಕೆ ಮಾಡಿಕೊಳ್ಳಬೇಡ. ನಿನ್ನ ಒಳಗೆ ನಡೆಯುತ್ತಿರುವ ಪ್ರಕ್ರಿಯೆಗೂ ಮೌಲ್ಯ ಕೊಡು. ಅದು ನಿನ್ನ ಭವಿಷ್ಯದ ಬೇರು. ಈ ಭಾಗದಲ್ಲಿ ನಾವು ಇನ್ನೊಂದು ಮುಖ್ಯ ಸತ್ಯಕ್ಕೆ ಬರುತ್ತೇವೆ. ಹೋಲಿಕೆ ನಿನ್ನನ್ನು ಹೊರಗಿನಿಂದ ನಿಯಂತ್ರಿಸುತ್ತದೆ, ಸ್ವೀಕಾರ ನಿನ್ನನ್ನು ಒಳಗಿಂದ ಮುನ್ನಡೆಸುತ್ತದೆ. ಹೊರಗಿನ ನಿಯಂತ್ರಣ ಸದಾ ಅಸ್ಥಿರ, ಆದರೆ ಒಳಗಿನ ಮುನ್ನಡೆ ಶಾಶ್ವತ. ನೀನು ಯಾವ ದಿಕ್ಕಿಗೆ ಸಾಗಬೇಕು ಎಂಬ ನಿರ್ಧಾರ ನಿನ್ನ ಕೈಯಲ್ಲಿದ್ದಾಗಲೇ ಜೀವನದಲ್ಲಿ ನಿಜವಾದ ಸ್ವಾತಂತ್ರ್ಯ ಅನುಭವವಾಗುತ್ತದೆ. ಇದನ್ನು ಒಮ್ಮೆ ಮನಸ್ಸಿನಲ್ಲಿ ನೆಲೆಗೊಳಿಸಿಕೊ. ನೀನು ಯಾರಿಗಿಂತಲೂ ಹಿಂದೆ ಇಲ್ಲ. ನೀನು ನಿನ್ನ ಪಯಣದಲ್ಲಿ ಇದ್ದೀಯ. ನಿನ್ನ ಪಯಣಕ್ಕೆ ನಿನ್ನ ಸಮಯ, ನಿನ್ನ ಕಥೆಗೆ ನಿನ್ನ ವೇಗ. ಈ ಸತ್ಯವನ್ನು ಒಪ್ಪಿಕೊಂಡ ಕ್ಷಣದಿಂದಲೇ ಹೋಲಿಕೆಯ ಸರಪಳಿ ಸಡಿಲವಾಗುತ್ತದೆ ಮತ್ತು ಆ ಸಡಿಲಿಕೆಯಲ್ಲೇ ಜೀವನದ ಅದ್ಭುತತೆ ನಿಧಾನವಾಗಿ ಅನಾವರಣಗೊಳ್ಳಲು ಆರಂಭವಾಗುತ್ತದೆ. ಹೋಲಿಕೆ ನಿಲ್ಲಿಸಿದಾಗ ಮೊದಲ ಬಾರಿಗೆ ಬದಲಾವಣೆ ಕಾಣಿಸುವ ಜಾಗ ನಿನ್ನ ಸಂಬಂಧಗಳು. ಯಾಕೆಂದರೆ ಹೋಲಿಕೆಯು ಮನುಷ್ಯನ ಮನಸ್ಸಿಗೆ ಮಾತ್ರವಲ್ಲ, ಅವನು ಕಟ್ಟಿಕೊಂಡಿರುವ ಪ್ರತಿಯೊಂದು ಸಂಬಂಧಕ್ಕೂ ಮೌನವಾಗಿ ವಿಷ ಹಾಕಿರುತ್ತದೆ. ನಾವಿದನ್ನು ಬಹಳ ಬಾರಿ ಗಮನಿಸುವುದೇ ಇಲ್ಲ.
ಸ್ನೇಹ, ಕುಟುಂಬ, ದಾಂಪತ್ಯ, ಸಹೋದ್ಯೋಗಿಗಳು ಎಲ್ಲಾ ಸಂಬಂಧಗಳಲ್ಲೂ ಹೋಲಿಕೆಯ ನೆರಳು ಬೀಳುತ್ತದೆ. ಯಾರ ಮಗ ಹೆಚ್ಚು ಓದುತ್ತಾನೆ, ಯಾರ ಹೆಂಡತಿ ಹೆಚ್ಚು ಸಂಪಾದಿಸುತ್ತಾಳೆ, ಯಾರ ಗಂಡ ಹೆಚ್ಚು ಗೌರವ ಪಡೆದಿದ್ದಾನೆ, ಯಾರ ಸ್ನೇಹಿತ ಹೆಚ್ಚು ಯಶಸ್ವಿ, ಈ ಅಳತೆಗಳು ಸಂಬಂಧಗಳ ನಡುವೆ ಗೋಡೆ ಕಟ್ಟುತ್ತವೆ. ಹೊರಗೆ ನಗು, ಒಳಗೆ ಅಸಹನೆ. ನೀನು ಇತರರ ಜೊತೆ ನಿನ್ನನ್ನು ಹೋಲಿಸುತ್ತಿರುವಾಗ ಅವರ ಸಂತೋಷವೂ ನಿನಗೆ ಸಂಪೂರ್ಣವಾಗಿ ಕಾಣುವುದಿಲ್ಲ. ಅವರ ಯಶಸ್ಸು ನಿನಗೆ ಶುಭಾಶಯ ಹೇಳುವ ಮನಸ್ಸಿಗಿಂತ ನಿನ್ನೊಳಗಿನ ಕೊರತೆಯನ್ನು ನೆನಪಿಸುವ ಕನ್ನಡಿಯಾಗಿ ಪರಿಣಮಿಸುತ್ತದೆ. ಹೀಗಾಗಿ ಸಂಬಂಧಗಳಲ್ಲಿ ಸಹಜತೆ ಕಳೆದು ಹೋಗುತ್ತದೆ. ಮಾತುಗಳಲ್ಲಿ ನಿಜವಾದ ಸಂತೋಷವಿರದು, ಮೌನದಲ್ಲಿ ಸ್ಪರ್ಧೆ ಇರುತ್ತದೆ. ಇದು ತುಂಬಾ ಸೂಕ್ಷ್ಮವಾದ ವಿಷಯ, ಆದರೆ ಬಹಳ ಗಂಭೀರ. ಹೋಲಿಕೆ ನಿಲ್ಲಿಸಿದಾಗ ಈ ಎಲ್ಲಾ ಬಂಧನಗಳು ನಿಧಾನವಾಗಿ ಸಡಿಲವಾಗುತ್ತವೆ. ನೀನು ಮೊದಲ ಬಾರಿಗೆ ಇತರರ ಸಂತೋಷವನ್ನು ನಿನ್ನದಾಗಿ ಅನುಭವಿಸಲು ಕಲಿಯುತ್ತೀಯ. ಅವರ ಸಾಧನೆ ನಿನ್ನೊಳಗೆ ಕಹಿಯಲ್ಲ, ಶಾಂತಿಯನ್ನು ಹುಟ್ಟಿಸುತ್ತದೆ. ಯಾಕೆಂದರೆ ಈಗ ನಿನ್ನ ಮೌಲ್ಯವನ್ನು ಅವರ ಬದುಕಿನ ಜೊತೆ ಜೋಡಿಸಿಲ್ಲ. ಇದು ಸಂಬಂಧಗಳ ಶುದ್ಧೀಕರಣ. ಇಲ್ಲಿ ಪ್ರೀತಿ ಮತ್ತೆ ಸರಳವಾಗುತ್ತದೆ, ಗೌರವ ಮತ್ತೆ ಸಹಜವಾಗುತ್ತದೆ. ನಿನ್ನ ಮನಸ್ಸಿನಲ್ಲೂ ದೊಡ್ಡ ಬದಲಾವಣೆ ಶುರುವಾಗುತ್ತದೆ. ಹೋಲಿಕೆಯ ಮನಸ್ಸು ಸದಾ ಅಶಾಂತ. ಅದು ಯಾವತ್ತೂ ಮುಂದೆ ಏನು, ಇನ್ನಾರು, ಇನ್ನೇನು ಕಡಿಮೆ ಎಂದು ಪ್ರಶ್ನಿಸುತ್ತಿರುತ್ತದೆ. ಈ ಪ್ರಶ್ನೆಗಳು ಮನಸ್ಸನ್ನು ವರ್ತಮಾನದಿಂದ ಕಿತ್ತುಕೊಂಡು ಹೋಗುತ್ತವೆ. ಆದರೆ ಹೋಲಿಕೆ ನಿಲ್ಲಿಸಿದಾಗ ಮನಸ್ಸು ನಿಧಾನವಾಗಿ ಪ್ರಸ್ತುತ ಕ್ಷಣದಲ್ಲಿ ನೆಲೆಸುತ್ತದೆ. ನೀನು ಈಗ ಇರುವ ಜಾಗ, ಈಗ ಮಾಡುತ್ತಿರುವ ಕೆಲಸ, ಈಗ ಅನುಭವಿಸುತ್ತಿರುವ ಉಸಿರು, ಇವುಗಳಿಗೆ ಮೌಲ್ಯ ಸಿಗುತ್ತದೆ. ಇದು ಸಣ್ಣ ಬದಲಾವಣೆಯಲ್ಲ, ಇದು ಮನಸ್ಸಿನ ಆಡಳಿತ ವ್ಯವಸ್ಥೆಯೇ ಬದಲಾಗುವ ಕ್ಷಣ. ಹೊರಗಿನ ಅಳತೆಗಳಿಂದ ಒಳಗಿನ ಅನುಭವಗಳಿಗೆ ಸಾಗುವ ಪ್ರಯಾಣ. ಈ ಪ್ರಯಾಣದಲ್ಲಿ ನಿನ್ನೊಳಗಿನ ಶಾಂತಿ ಒಂದು ಸ್ಥಿರ ಶಕ್ತಿಯಾಗಿ ರೂಪಾಂತರಗೊಳ್ಳುತ್ತದೆ. ಈ ಶಾಂತಿ ಗದ್ದಲವಿಲ್ಲದ, ಪ್ರದರ್ಶನವಿಲ್ಲದ ಶಾಂತಿ. ಆದರೆ ಅದೇ ನಿನ್ನ ನಿರ್ಣಯಗಳಿಗೆ ಬಲ ನೀಡುತ್ತದೆ, ನಿನ್ನ ಮಾತುಗಳಿಗೆ ತೂಕ ಕೊಡುತ್ತದೆ. ಹೋಲಿಕೆ ನಿನ್ನನ್ನು ಯಾವತ್ತೂ ಭವಿಷ್ಯದ ಒತ್ತಡದಲ್ಲಿಟ್ಟಿರುತ್ತದೆ. ನಾನು ಇನ್ನೂ ಇಲ್ಲಿಗೆ ತಲುಪಿಲ್ಲ ಎಂಬ ಭಾವನೆ. ಆದರೆ ಜೀವನ ಭವಿಷ್ಯದಲ್ಲಿ ನಡೆಯುವುದಿಲ್ಲ, ಅದು ಸದಾ ಈಗ ನಡೆಯುತ್ತದೆ. ಈ ಸತ್ಯವನ್ನು ಹೋಲಿಕೆ ಮರೆಮಾಡುತ್ತದೆ. ಹೋಲಿಕೆ ನಿಲ್ಲಿಸಿದಾಗ ನೀನು ಜೀವನವನ್ನು ನಿಜವಾಗಿ ಬದುಕಲು ಆರಂಭಿಸುತ್ತೀಯ. ಬದುಕು ಮತ್ತೆ ಉಸಿರಾಡಲು ಆರಂಭಿಸುತ್ತದೆ. ಇಲ್ಲಿ ಆತ್ಮವಿಶ್ವಾಸದ ಬಗ್ಗೆ ಮಾತನಾಡಬೇಕು. ಬಹುಮಂದಿ ಆತ್ಮವಿಶ್ವಾಸ ಎಂದರೆ ಹೊರಗೆ ತೋರಿಸುವ ಧೈರ್ಯ ಎಂದುಕೊಳ್ಳುತ್ತಾರೆ. ಆದರೆ ನಿಜವಾದ ಆತ್ಮವಿಶ್ವಾಸ ಎಂದರೆ ನಿನ್ನೊಳಗೆ ನೀನು ನಿನ್ನ ಜೊತೆ ಹೊಂದಿಕೊಂಡಿರುವ ಶಾಂತಿ. ಈ ಶಾಂತಿ ಹೋಲಿಕೆಯಿಲ್ಲದೆ ಮಾತ್ರ ಹುಟ್ಟುತ್ತದೆ. ಇತರರ ಅಭಿಪ್ರಾಯ, ಇತರರ ಸಾಧನೆ, ಇತರರ ವೇಗ, ಇವುಗಳ ಮೇಲೆ ನಿನ್ನ ಮೌಲ್ಯ ಅವಲಂಬಿತವಾಗಿಲ್ಲ ಎಂಬ ಅರಿವು ಬಂದಾಗಲೇ ಆತ್ಮವಿಶ್ವಾಸ ಗಟ್ಟಿಯಾಗುತ್ತದೆ. ಹೋಲಿಕೆಯ ಆತ್ಮವಿಶ್ವಾಸ ಬಹಳ ದುರ್ಬಲ. ಅದು ಯಾವತ್ತೂ ಹೊರಗಿನ ಶ್ಲಾಘನೆ ಬೇಕೆಂದು ಕಾಯುತ್ತದೆ. ಒಂದು ದಿನ ಶ್ಲಾಘನೆ ಸಿಗದಿದ್ದರೆ ಆ ದಿನ ಆತ್ಮವಿಶ್ವಾಸ ಕುಸಿಯುತ್ತದೆ. ಆದರೆ ಹೋಲಿಕೆ ನಿಲ್ಲಿಸಿದ ಮೇಲೆ ಹುಟ್ಟುವ ಆತ್ಮವಿಶ್ವಾಸ ಸ್ಥಿರ.
ಅದು ನಿನ್ನೊಳಗಿಂದ ಬರುತ್ತದೆ. ಅದು ನಿನ್ನನ್ನು ಗದ್ದಲವಿಲ್ಲದೆ ಮುನ್ನಡೆಸುತ್ತದೆ. ಯಾರೂ ನೋಡದಿದ್ದರೂ ನೀನು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವ ಶಕ್ತಿ ಅದರಲ್ಲಿರುತ್ತದೆ. ಜೀವನದ ಪಯಣದಲ್ಲಿ ಇದು ಬಹಳ ಮುಖ್ಯ. ಯಾಕೆಂದರೆ ದೀರ್ಘ ಪಯಣದಲ್ಲಿ ಚಪ್ಪಾಳೆ ಸಿಗುವುದಿಲ್ಲ, ಪ್ರಶಂಸೆ ಎಲ್ಲಾ ದಿನವೂ ಇರದು. ಆದರೆ ಒಳಗಿನ ಸ್ಥಿರತೆ ಇದ್ದರೆ ನೀನು ನಿಲ್ಲುವುದಿಲ್ಲ. ಹೋಲಿಕೆ ನಿಲ್ಲಿಸಿದಾಗ ಈ ಸ್ಥಿರತೆ ನಿಧಾನವಾಗಿ ನಿರ್ಮಾಣವಾಗುತ್ತದೆ. ಇದು ಒಂದು ದಿನದಲ್ಲಿ ಆಗುವುದಿಲ್ಲ, ಆದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ. ಇಲ್ಲಿ ಒಂದು ಆಳವಾದ ಆಧ್ಯಾತ್ಮಿಕ ಸತ್ಯವಿದೆ. ನಿನ್ನ ಜೀವನದ ಪಾಠಗಳು ನಿನಗಾಗಿ ರೂಪಿಸಲ್ಪಟ್ಟಿವೆ, ಇತರರ ಪಾಠಗಳು ಅವರಿಗಾಗಿ. ನೀನು ಇತರರ ಪಾಠವನ್ನು ನಿನ್ನ ಮೇಲೆ ಹೇರಿಕೊಳ್ಳಲು ಪ್ರಯತ್ನಿಸಿದಾಗ ಗೊಂದಲ ಹುಟ್ಟುತ್ತದೆ. ಹೋಲಿಕೆ ನಿಲ್ಲಿಸುವುದು ಎಂದರೆ ನಿನ್ನ ಜೀವನದ ಪಾಠವನ್ನು ಗೌರವಿಸುವುದು, ನಿನ್ನ ಅನುಭವಗಳನ್ನು ತಿರಸ್ಕರಿಸದೆ ಅವುಗಳಿಂದ ಕಲಿಯಲು ಸಿದ್ಧರಾಗುವುದು. ನೀನು ಕಷ್ಟದಲ್ಲಿರುವಾಗ ಹೋಲಿಕೆ ನಿನ್ನ ನೋವನ್ನು ಹೆಚ್ಚಿಸುತ್ತದೆ. ಇವನು ಎಷ್ಟು ಸುಖವಾಗಿದ್ದಾನೆ ಎಂಬ ಭಾವನೆ ನಿನ್ನ ಗಾಯದ ಮೇಲೆ ಉಪ್ಪು ಹಾಕುತ್ತದೆ. ಆದರೆ ಹೋಲಿಕೆ ನಿಲ್ಲಿಸಿದಾಗ ನೀನು ನಿನ್ನ ನೋವನ್ನೇ ಗುರುತಿಸಿ ಅದನ್ನು ಮೌನವಾಗಿ ಒಪ್ಪಿಕೊಳ್ಳಲು ಕಲಿಯುತ್ತೀಯ. ಈ ಒಪ್ಪಿಕೊಳ್ಳುವಿಕೆಯೇ ಗುಣಮುಖತೆಯ ಮೊದಲ ಹಂತ. ಇದು ದುರ್ಬಲತೆಯಲ್ಲ, ಇದು ಜಾಣ್ಮೆ. ಇತರರ ಬದುಕು ಹೊರಗೆ ಸುಂದರವಾಗಿ ಕಾಣಬಹುದು, ಆದರೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಯುದ್ಧಗಳನ್ನು ಮೌನವಾಗಿ ಹೋರಾಡುತ್ತಿದ್ದಾರೆ. ಈ ಸತ್ಯವನ್ನು ಅರಿತಾಗ ಹೋಲಿಕೆ ಅರ್ಥವಿಲ್ಲದಂತೆ ಕಾಣಲು ಶುರುವಾಗುತ್ತದೆ. ಆಗ ಕರುಣೆ ಹುಟ್ಟುತ್ತದೆ, ಇತರರ ಮೇಲೂ ನಿನ್ನ ಮೇಲೂ. ಈ ಕರುಣೆಯೇ ಮಾನವೀಯತೆಯ ಅಸಲಿ ರೂಪ. ಹೋಲಿಕೆ ನಿಲ್ಲಿಸಿದಾಗ ನೀನು ನಿನ್ನ ಯಶಸ್ಸಿನ ವ್ಯಾಖ್ಯಾನವನ್ನು ಬದಲಾಯಿಸುತ್ತೀಯ. ಯಶಸ್ಸು ಎಂದರೆ ಇತರರನ್ನು ಮೀರಿಸುವುದು ಅಲ್ಲ, ನಿನ್ನೊಳಗಿನ ಅಶಾಂತಿಯನ್ನು ಮೀರಿಸುವುದು ಎಂದು ಅರಿಯುತ್ತೀಯ. ಇದು ಬಹಳ ದೊಡ್ಡ ಬದಲಾವಣೆ. ಈ ಬದಲಾವಣೆಯ ನಂತರ ಜೀವನದಲ್ಲಿ ಸೋಲು ಎಂಬ ಪದವೇ ನಿಧಾನವಾಗಿ ತನ್ನ ಅರ್ಥ ಕಳೆದುಕೊಳ್ಳುತ್ತದೆ. ಯಾಕೆಂದರೆ ಪ್ರತಿಯೊಂದು ಅನುಭವವೂ ಒಂದು ಪಾಠವಾಗುತ್ತದೆ. ಈ ಭಾಗದಲ್ಲಿ ನಾವು ನೋಡಿದ್ದು ಒಂದೇ ಸತ್ಯ. ಹೋಲಿಕೆ ನಿಲ್ಲಿಸಿದಾಗ ನಿನ್ನ ಸಂಬಂಧಗಳು ಶುದ್ಧವಾಗುತ್ತವೆ, ನಿನ್ನ ಮನಸ್ಸು ಲಘುವಾಗುತ್ತದೆ, ನಿನ್ನ ಆತ್ಮವಿಶ್ವಾಸ ಸ್ಥಿರವಾಗುತ್ತದೆ. ಇದು ಜೀವನದ ಮೇಲ್ಮೈ ಬದಲಾವಣೆಯಲ್ಲ, ಇದು ಒಳಗಿನ ಪರಿವರ್ತನೆ. ಈ ಪರಿವರ್ತನೆಯೇ ಮುಂದಿನ ಹಂತಕ್ಕೆ ದಾರಿ ಮಾಡಿಕೊಡುತ್ತದೆ. ಹೋಲಿಕೆ ನಿಲ್ಲಿಸಿದ ಜೀವನದಲ್ಲಿ ಗುರಿಗಳು ಕೂಡ ಹೊಸ ಅರ್ಥ ಪಡೆಯುತ್ತವೆ. ಇದುವರೆಗೂ ನೀನು ಗುರಿ ಇಟ್ಟಿದ್ದರೆ ಬಹುಶಃ ಅದು ಯಾರನ್ನೂ ನೋಡಿ ಇಟ್ಟ ಗುರಿಯಾಗಿರಬಹುದು. ಅವನು ಆ ಹುದ್ದೆಗೆ ಹೋಗಿದ್ದಾನೆ, ಅವಳು ಅಷ್ಟು ಹಣ ಸಂಪಾದಿಸುತ್ತಿದ್ದಾಳೆ, ಅವರು ಅಂಥ ಜೀವನ ನಡೆಸುತ್ತಿದ್ದಾರೆ ಎಂಬ ಹೊರಗಿನ ಚಿತ್ರಗಳು ನಿನ್ನ ಗುರಿಗಳ ಮೂಲವಾಗಿರಬಹುದು. ಆದರೆ ಹೋಲಿಕೆ ನಿಲ್ಲಿಸಿದ ಕ್ಷಣದಿಂದ ಗುರಿಗಳು ಹೊರಗಿನಿಂದ ಒಳಗೆ ಸರಿಯುತ್ತವೆ. ಇನ್ನು ನೀನು ಕೇಳಿಕೊಳ್ಳುವ ಪ್ರಶ್ನೆ ಬದಲಾಗುತ್ತದೆ. ನನಗೆ ನಿಜವಾಗಿ ಬೇಕಿರುವುದು ಏನು? ನನ್ನ ಆತ್ಮಕ್ಕೆ ಅರ್ಥಪೂರ್ಣವಾದ ದಾರಿ ಯಾವುದು?
ಈ ಪ್ರಶ್ನೆಗಳು ಸುಲಭವಾದವುಗಳಲ್ಲ, ಏಕೆಂದರೆ ಇವುಗಳಿಗೆ ಸಮಾಜದ ರೆಡಿಮೇಡ್ ಉತ್ತರಗಳಿಲ್ಲ. ಇವುಗಳಿಗೆ ನೀನೇ ಉತ್ತರ ಹುಡುಕಬೇಕು. ಈ ಹುಡುಕಾಟವೇ ನಿನ್ನ ಜೀವನವನ್ನು ಆಳಗೊಳಿಸುತ್ತದೆ. ಹೋಲಿಕೆಯ ಗುರಿಗಳು ಬಹಳ ಗದ್ದಲದವು. ಅವುಗಳನ್ನು ಸಾಧಿಸಿದ ಮೇಲೂ ಖಾಲಿತನ ಉಳಿಯುತ್ತದೆ. ಆದರೆ ಒಳಗಿಂದ ಹುಟ್ಟಿದ ಗುರಿಗಳು ಮೌನವಾದವು. ಆದರೆ ಅವುಗಳನ್ನು ಹಿಂಬಾಲಿಸುವಾಗಲೇ ತೃಪ್ತಿ ಸಿಗುತ್ತದೆ. ನಿನ್ನ ಶ್ರಮದ ಸ್ವರೂಪವೂ ಇಲ್ಲಿ ಬದಲಾಗುತ್ತದೆ. ಹೋಲಿಕೆಯ ಶ್ರಮ ಸದಾ ಒತ್ತಡದಿಂದ ತುಂಬಿರುತ್ತದೆ. ಬೇಗ ಮಾಡಬೇಕು, ಇವರಿಗಿಂತ ಮುಂದೆ ಹೋಗಬೇಕು, ಇದು ಸಾಕಾಗುತ್ತಿಲ್ಲ ಎಂಬ ಆತುರ. ಈ ಆತುರ ದೇಹವನ್ನು ಮನಸ್ಸನ್ನು ಬೇಗ ಕುಗ್ಗಿಸುತ್ತದೆ. ಆದರೆ ಹೋಲಿಕೆಯಿಲ್ಲದ ಶ್ರಮದಲ್ಲಿ ಒಂದು ಶಾಂತ ಗಂಭೀರತೆ ಇರುತ್ತದೆ. ನೀನು ಕೆಲಸ ಮಾಡುತ್ತೀಯ, ಆದರೆ ನಿನ್ನ ಕೆಲಸ ನಿನ್ನನ್ನು ನುಂಗುವುದಿಲ್ಲ. ನೀನು ಗುರಿಯತ್ತ ಸಾಗುತ್ತೀಯ, ಆದರೆ ನಿನ್ನನ್ನು ಕಳೆದುಕೊಳ್ಳುವುದಿಲ್ಲ. ಈ ಹಂತದಲ್ಲಿ ಸಮಯದ ಅರ್ಥವೂ ಬದಲಾಗುತ್ತದೆ. ಹೋಲಿಕೆಯ ಜೀವನದಲ್ಲಿ ಸಮಯ ಸದಾ ಕಡಿಮೆ. ಯಾವತ್ತೂ ಓಡಾಟ, ಯಾವತ್ತೂ ತಡ, ಯಾವತ್ತೂ ಪೈಪೋಟಿ. ಆದರೆ ಹೋಲಿಕೆ ನಿಲ್ಲಿಸಿದಾಗ ಸಮಯ ನಿನ್ನ ಜೊತೆ ಮಾತನಾಡಲು ಆರಂಭಿಸುತ್ತದೆ. ನೀನು ಯಾವುದಕ್ಕೆ ಸಮಯ ಕೊಡಬೇಕು, ಯಾವುದಕ್ಕೆ ಬೇಡ ಎಂಬ ಆಯ್ಕೆ ಸ್ಪಷ್ಟವಾಗುತ್ತದೆ. ಎಲ್ಲವನ್ನೂ ಸಾಧಿಸಬೇಕೆಂಬ ಹಂಬಲದಿಂದ ಹೊರಬಂದು ಅಗತ್ಯವಾದುದನ್ನು ಮಾತ್ರ ಆರಿಸಿಕೊಳ್ಳುವ ಜಾಣ್ಮೆ ಬರುತ್ತದೆ. ಇಲ್ಲಿ ದಿನನಿತ್ಯದ ಬದುಕು ನಿಧಾನವಾಗಿ ಸುಧಾರಿಸಲು ಶುರುವಾಗುತ್ತದೆ. ದೊಡ್ಡ ದೊಡ್ಡ ಬದಲಾವಣೆಗಳಿಲ್ಲದೆ ಸಣ್ಣ ಸಣ್ಣ ಸರಿದೂಗಾಟಗಳು. ಬೆಳಿಗ್ಗೆ ಎದ್ದಾಗ ಮನಸ್ಸಿನಲ್ಲಿ ಕಡಿಮೆ ಭಾರ, ರಾತ್ರಿ ಮಲಗುವಾಗ ಕಡಿಮೆ ಪಶ್ಚಾತ್ತಾಪ. ನಿನ್ನ ದಿನದ ಕೊನೆಯಲ್ಲಿ ನಾನು ಇವತ್ತು ಯಾರಿಗಿಂತ ಮುಂದಿದ್ದೇನೆ ಎಂಬ ಪ್ರಶ್ನೆಯಿಲ್ಲ. ಬದಲಾಗಿ ನಾನು ಇವತ್ತು ನನ್ನಜಿಂದ ಪ್ರಾಮಾಣಿಕವಾಗಿದ್ದೇನಾ ಎಂಬ ಪ್ರಶ್ನೆ ಬರುತ್ತದೆ. ಈ ಪ್ರಶ್ನೆಯೇ ನಿನ್ನ ಆತ್ಮವನ್ನು ನಿದ್ರೆಗೆ ಒಪ್ಪಿಸುತ್ತದೆ. ಹೋಲಿಕೆ ನಿಲ್ಲಿಸಿದಾಗ ನೀನು ನಿನ್ನ ಮಿತಿಗಳನ್ನು ಒಪ್ಪಿಕೊಳ್ಳಲು ಕಲಿಯುತ್ತೀಯ. ಮಿತಿಗಳನ್ನು ಒಪ್ಪಿಕೊಳ್ಳುವುದು ಎಂದರೆ ಸೋಲು ಒಪ್ಪಿಕೊಳ್ಳುವುದಲ್ಲ, ಅದು ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳುವುದು. ಎಲ್ಲರೂ ಎಲ್ಲವನ್ನೂ ಮಾಡಲಾರರು, ಎಲ್ಲರೂ ಒಂದೇ ರೀತಿ ಅರಳಲಾರರು. ಈ ಸತ್ಯವನ್ನು ಒಪ್ಪಿಕೊಂಡಾಗ ಅನಗತ್ಯ ಹೋರಾಟಗಳು ಕಡಿಮೆಯಾಗುತ್ತವೆ. ಶಕ್ತಿ ಸರಿಯಾದ ಜಾಗದಲ್ಲಿ ಬಳಸಲ್ಪಡುತ್ತದೆ. ಇದರ ಜೊತೆಗೆ ನಿನ್ನೊಳಗಿನ ಸೃಜನಶೀಲತೆಯೂ ಹೊರಬರುತ್ತದೆ. ಹೋಲಿಕೆಯ ಮನಸ್ಸು ನಕಲು ಮಾಡುತ್ತದೆ, ಆದರೆ ಸ್ವತಂತ್ರ ಮನಸ್ಸು ಸೃಷ್ಟಿ ಮಾಡುತ್ತದೆ. ನೀನು ಇತರರ ದಾರಿಯನ್ನು ಅನುಕರಿಸುವುದನ್ನು ನಿಲ್ಲಿಸಿದಾಗ ನಿನ್ನದೇ ಆದ ದಾರಿ ಕಾಣಲು ಆರಂಭವಾಗುತ್ತದೆ. ಅದು ಬಹುಶಃ ಸರಳವಾಗಿರಬಹುದು, ನಿಧಾನವಾಗಿರಬಹುದು, ಆದರೆ ಅದು ನಿನ್ನದು. ಆ ನಿನ್ನದು ಎಂಬ ಭಾವನೆಗೆ ಸಮಾನವಾದ ತೃಪ್ತಿ ಬೇರೆ ಯಾವುದಲ್ಲ. ಈ ಹಂತದಲ್ಲಿ ಸೋಲು ಎಂಬ ಪದಕ್ಕೂ ಹೊಸ ಅರ್ಥ ಬರುತ್ತದೆ. ಹೋಲಿಕೆಯ ದೃಷ್ಟಿಯಲ್ಲಿ ಸೋಲು ಎಂದರೆ ಇತರರಿಗಿಂತ ಹಿಂದೆ ಉಳಿಯುವುದು. ಆದರೆ ಹೋಲಿಕೆ ಇಲ್ಲದ ದೃಷ್ಟಿಯಲ್ಲಿ ಸೋಲು ಎಂದರೆ ನಿನ್ನ ಮೌಲ್ಯಗಳಿಗೆ ವಿರುದ್ಧವಾಗಿ ನಡೆಯುವುದು. ಈ ವ್ಯಾಖ್ಯಾನ ಬದಲಾಗುತ್ತಿದ್ದಂತೆ ಜೀವನದ ಭಯಗಳು ಕಡಿಮೆಯಾಗುತ್ತವೆ. ನೀನು ಪ್ರಯತ್ನಿಸಲು ಹೆದರುವುದಿಲ್ಲ, ಯಾಕೆಂದರೆ ಇತರರು ಏನು ಹೇಳುತ್ತಾರೆ ಎಂಬುದಕ್ಕಿಂತ ನೀನು ನಿನ್ನ ಜೊತೆ ನಿಂತಿದ್ದೀಯಾ ಎಂಬುದೇ ಮುಖ್ಯವಾಗುತ್ತದೆ.
ಈ ಹಂತದಲ್ಲಿ ಒಂದು ಮೌನ ಶಕ್ತಿ ರೂಪುಗೊಳ್ಳುತ್ತದೆ. ಈ ಶಕ್ತಿ ಗದ್ದಲ ಮಾಡುವುದಿಲ್ಲ, ಘೋಷಣೆ ಮಾಡುವುದಿಲ್ಲ, ಆದರೆ ಸಂಕಷ್ಟ ಬಂದಾಗ ನಿನ್ನನ್ನು ನೆಲಕಚ್ಚಲು ಬಿಡುವುದಿಲ್ಲ. ಹೋಲಿಕೆಯಿಲ್ಲದ ಮನಸ್ಸು ಸಂಕಷ್ಟವನ್ನು ಶತ್ರುವಾಗಿ ನೋಡುವುದಿಲ್ಲ, ಅದನ್ನು ಪಾಠವಾಗಿ ನೋಡುತ್ತದೆ. ಈ ದೃಷ್ಟಿಯೇ ನಿನ್ನನ್ನು ದೀರ್ಘಕಾಲಿಕವಾಗಿ ಬಲಿಷ್ಠನಾಗಿಸುತ್ತದೆ. ನಿನ್ನ ಜೀವನದ ವೇಗವೂ ಇಲ್ಲಿ ಸಹಜವಾಗುತ್ತದೆ. ಕೆಲ ದಿನಗಳು ವೇಗವಾಗಿ ಸಾಗುತ್ತವೆ, ಕೆಲ ದಿನಗಳು ನಿಧಾನವಾಗಿರುತ್ತವೆ. ಆದರೆ ನೀನು ಎರಡನ್ನೂ ಒಪ್ಪಿಕೊಳ್ಳುತ್ತೀಯ. ಯಾಕೆಂದರೆ ನೀನು ಇನ್ನು ಯಾರ ಸಮಯಪಟ್ಟಿಯನ್ನು ಅನುಸರಿಸುತ್ತಿಲ್ಲ. ನಿನ್ನ ಒಳಗಿನ ಗಡಿಯಾರಕ್ಕೆ ಗೌರವ ಕೊಡುತ್ತಿದ್ದೀಯ. ಈ ಗೌರವದೇ ಮಾನಸಿಕ ಆರೋಗ್ಯದ ಮೂಲ. ಹೋಲಿಕೆ ನಿಲ್ಲಿಸಿದಾಗ ಜೀವನದಲ್ಲಿ ಸರಳತೆ ಮರಳಿ ಬರುತ್ತದೆ. ಹೆಚ್ಚು ತೋರಿಸಬೇಕೆಂಬ ಅಗತ್ಯವಿಲ್ಲ, ಹೆಚ್ಚು ಸಾಬೀತುಪಡಿಸಬೇಕೆಂಬ ಒತ್ತಡವಿಲ್ಲ. ನೀನು ಇರುವಂತೆ ಇರಬಹುದು. ಈ ಇರುವಂತೆ ಇರುವ ಸ್ವಾತಂತ್ರ್ಯವೇ ಅತ್ಯಂತ ದೊಡ್ಡ ಐಶ್ವರ್ಯ. ಇದನ್ನು ಹಣವೂ ಕೊಡಲಾರದು, ಹುದ್ದೆಯೂ ಕೊಡಲಾರದು. ಈ ಭಾಗದಲ್ಲಿ ನಾವು ಅರಿತದ್ದು ಒಂದೇ: ಹೋಲಿಕೆ ನಿಲ್ಲಿಸಿದಾಗ ಗುರಿಗಳು ಶುದ್ಧವಾಗುತ್ತವೆ, ಶ್ರಮಕ್ಕೆ ಅರ್ಥ ಬರುತ್ತದೆ, ದಿನನಿತ್ಯದ ಬದುಕು ಮೌನವಾದರೂ ಆದರೆ ಗಟ್ಟಿಯಾಗಿ ಸುಧಾರಿಸುತ್ತದೆ. ಇದು ಹೊರಗೆ ಕಾಣುವ ಕ್ರಾಂತಿಯಲ್ಲ, ಆದರೆ ಒಳಗೆ ನಡೆಯುವ ಮಹಾಪರಿವರ್ತನೆ.
ಹೋಲಿಕೆ ಸಂಪೂರ್ಣವಾಗಿ ನಿಲ್ಲಿಸಿದ ಕ್ಷಣದಿಂದ ಮನುಷ್ಯನ ಜೀವನದಲ್ಲಿ ಒಂದು ಅತ್ಯಂತ ಮಹತ್ವದ ಅನುಭವ ಆರಂಭವಾಗುತ್ತದೆ. ಅದೇ ಆಂತರಿಕ ಸ್ವಾತಂತ್ರ್ಯ. ಇದು ಹೊರಗಿನಿಂದ ದೊರಕುವ ಸ್ವಾತಂತ್ರ್ಯವಲ್ಲ, ಇದು ಯಾರಾದರೂ ಕೊಡುವ ಅನುಮತಿಯಲ್ಲ. ಇದು ನಿನ್ನೊಳಗೆ ಹುಟ್ಟುವ ಮೌನದ ಸ್ವಾತಂತ್ರ್ಯ. ನಾನು ಇತರರಂತೆ ಆಗಬೇಕಿಲ್ಲ, ನಾನು ಯಾರಿಗೂ ಸಾಬೀತುಪಡಿಸಬೇಕಿಲ್ಲ, ನನ್ನ ಜೀವನಕ್ಕೆ ನಾನೇ ಸಾಕು ಎಂಬ ಆಳವಾದ ಒಪ್ಪಿಗೆ. ಈ ಒಪ್ಪಿಗೆಯೇ ನಿನ್ನ ಆತ್ಮವನ್ನು ಹಗುರಗೊಳಿಸುತ್ತದೆ. ಈ ಹಂತದಲ್ಲಿ ಜೀವನದ ಮೇಲೆ ನಿನ್ನ ದೃಷ್ಟಿಕೋನವೇ ಬದಲಾಗುತ್ತದೆ. ಮೊದಲು ನೀನು ಜೀವನವನ್ನು ಒಂದು ಪೈಪೋಟಿಯಂತೆ ನೋಡುತ್ತಿದ್ದೆ. ಈಗ ಅದೇ ಜೀವನ ಒಂದು ಪಾಠಶಾಲೆಯಂತೆ ಕಾಣುತ್ತದೆ. ಇಲ್ಲಿ ಪ್ರತಿಯೊಂದು ಘಟನೆ ಕೂಡ ಗೆಲುವು ಅಥವಾ ಸೋಲುವಲ್ಲ, ಅದು ಒಂದು ಪಾಠ. ಕೆಲ ಪಾಠಗಳು ಸುಖಕರ, ಕೆಲ ಪಾಠಗಳು ನೋವಿನವು. ಆದರೆ ಎಲ್ಲವೂ ನಿನ್ನನ್ನು ಆಳವಾಗಿ ರೂಪಿಸುವುದಕ್ಕೆ ಬಂದಿರುವವು. ಈ ಅರಿವು ಬಂದಾಗ ಜೀವನದ ಮೇಲೆ ಕೋಪ ಕಡಿಮೆಯಾಗುತ್ತದೆ, ಸ್ವೀಕಾರ ಹೆಚ್ಚಾಗುತ್ತದೆ. ಹೋಲಿಕೆ ಇಲ್ಲದ ಮನಸ್ಸಿನಲ್ಲಿ ಕೃತಜ್ಞತೆ ಸಹಜವಾಗಿ ಹುಟ್ಟುತ್ತದೆ. ಮೊದಲು ನೀನು ಸದಾ ನಿನ್ನ ಬಳಿ ಏನೂ ಇಲ್ಲ ಎಂಬುದನ್ನು ಎಣಿಸುತ್ತಿದ್ದೆ. ಈಗ ನಿನ್ನ ಬಳಿ ಇರುವುದನ್ನು ಕಾಣುವ ಕಣ್ಣು ಬರುತ್ತದೆ. ನಿನ್ನ ಉಸಿರು, ನಿನ್ನ ಆರೋಗ್ಯ, ನಿನ್ನ ಕುಟುಂಬ, ನಿನ್ನ ಅನುಭವಗಳು, ನಿನ್ನ ಪ್ರಯಾಣ ಇವೆಲ್ಲವೂ ಅಮೂಲ್ಯವೆಂದು ಅನಿಸಿಕೊಳ್ಳಲು ಆರಂಭವಾಗುತ್ತದೆ. ಈ ಕೃತಜ್ಞತೆಯೇ ನಿನ್ನ ಜೀವನಕ್ಕೆ ಒಂದು ಆಧ್ಯಾತ್ಮಿಕ ಆಳವನ್ನು ನೀಡುತ್ತದೆ. ಇಲ್ಲಿ ಸಂತೋಷ ಒಂದು ಗುರಿಯಲ್ಲ, ಅದು ಒಂದು ಸ್ಥಿತಿ.
ನಿನ್ನೊಳಗಿನ ದೇವರೊಂದಿಗೆ ನಿನ್ನ ಸಂಬಂಧವೂ ಇಲ್ಲಿ ಬದಲಾಗುತ್ತದೆ. ಹೋಲಿಕೆಯ ಮನಸ್ಸು ದೇವರನ್ನೂ ಹೋಲಿಕೆಗೆ ಒಳಪಡಿಸುತ್ತದೆ. ಅವರಿಗೆ ಹೆಚ್ಚು ಕೊಟ್ಟೆ, ನನಗೆ ಕಡಿಮೆ ಕೊಟ್ಟೆ ಎಂಬ ಪ್ರಶ್ನೆಗಳು ಬರುತ್ತವೆ. ಆದರೆ ಹೋಲಿಕೆ ನಿಲ್ಲಿಸಿದಾಗ ದೇವರ ಮೇಲೆ ನಂಬಿಕೆ ಗಾಢವಾಗುತ್ತದೆ. ನನಗೆ ಬೇಕಾದುದನ್ನೇ ಕೊಟ್ಟಿದ್ದಾನೆ, ನನ್ನ ಪಯಣಕ್ಕೆ ಬೇಕಾದ ಪಾಠಗಳನ್ನೇ ಕೊಟ್ಟಿದ್ದಾನೆ ಎಂಬ ಶರಣಾಗತಿಯ ಭಾವನೆ ಹುಟ್ಟುತ್ತದೆ. ಈ ಶರಣಾಗತಿಯೇ ನಿನ್ನ ಮನಸ್ಸಿಗೆ ಅಚಲ ಶಾಂತಿಯನ್ನು ಕೊಡುತ್ತದೆ. ಇಲ್ಲಿ ಒಂದು ಆಳವಾದ ಸತ್ಯವನ್ನು ನೀನು ಅರಿಯುತ್ತೀಯ. ದೇವರು ನಿನ್ನನ್ನು ಯಾರಿಗಿಂತಲೂ ಕಡಿಮೆಯಾಗಿ ಸೃಷ್ಟಿಸಿಲ್ಲ. ನಿನ್ನ ಪಾತ್ರ ಬೇರೆ, ನಿನ್ನ ವೇದಿಕೆ ಬೇರೆ. ಎಲ್ಲರಿಗೂ ಒಂದೇ ಸಂಭಾಷಣೆ ಇರುವುದಿಲ್ಲ. ಯಾರಿಗೋ ಮೌನದ ಪಾತ್ರ, ಯಾರಿಗೋ ಘೋಷಣೆಯ ಪಾತ್ರ. ಆದರೆ ಎಲ್ಲಾ ಪಾತ್ರಗಳೂ ಸಮಾನವಾಗಿ ಅಗತ್ಯ. ಈ ಅರಿವು ಬಂದಾಗ ಹೋಲಿಕೆ ಸಂಪೂರ್ಣವಾಗಿ ಅರ್ಥ ಕಳೆದುಕೊಳ್ಳುತ್ತದೆ. ಈ ಹಂತದಲ್ಲಿ ಜೀವನದ ಸೌಂದರ್ಯ ಸಣ್ಣ ಸಣ್ಣ ಕ್ಷಣಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ದೊಡ್ಡ ಸಾಧನೆಗಳಲ್ಲೇ ಸಂತೋಷ ಹುಡುಕಬೇಕಿಲ್ಲ. ಒಂದು ಶಾಂತ ಬೆಳಿಗ್ಗೆ, ಒಂದು ನಿಶ್ಶಬ್ದ ಸಂಜೆ, ಒಂದು ಪ್ರಾಮಾಣಿಕ ನಗು, ಒಂದು ನಿಟ್ಟುಸಿರು, ಇವುಗಳಲ್ಲೇ ಜೀವನ ತುಂಬಿರುತ್ತದೆ ಎಂದು ಅನಿಸಿಕೊಳ್ಳುತ್ತದೆ. ಇದು ಅತ್ಯಂತ ಉನ್ನತವಾದ ಜೀವನದ ಗುಣಮಟ್ಟ. ಇದಕ್ಕೆ ಯಾವುದೇ ಪ್ರಮಾಣಪತ್ರವೂ ಇಲ್ಲ. ಆದರೆ ಇದಕ್ಕಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ. ಹೋಲಿಕೆ ಇಲ್ಲದ ಜೀವನದಲ್ಲಿ ನೀನು ಇತರರನ್ನು ಕ್ಷಮಿಸಲು ಸುಲಭವಾಗುತ್ತದೆ. ಯಾಕೆಂದರೆ ಇನ್ನು ನೀನು ಯಾರನ್ನೂ ಸ್ಪರ್ಧಿಯಂತೆ ನೋಡುತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಯುದ್ಧಗಳನ್ನು ಹೋರಾಡುತ್ತಿರುವ ಪ್ರಯಾಣಿಕರಂತೆ ಕಾಣುತ್ತಾರೆ. ಈ ದೃಷ್ಟಿಯಿಂದ ಕರುಣೆ ಹುಟ್ಟುತ್ತದೆ. ಈ ಕರುಣೆಯೇ ನಿನ್ನನ್ನು ಮಾನವೀಯವಾಗಿ ಶ್ರೀಮಂತನಾಗಿಸುತ್ತದೆ. ಈ ಎಲ್ಲದಕ್ಕೂ ಅಂತಿಮವಾಗಿ ನಿನ್ನ ಜೀವನದ ವ್ಯಾಖ್ಯಾನವೇ ಬದಲಾಗುತ್ತದೆ. ಜೀವನ ಅದ್ಭುತವಾಗಿರಬೇಕು ಎಂಬ ಕಲ್ಪನೆ ಹೊರಗಿನ ವೈಭವದಲ್ಲಿಲ್ಲ ಎಂದು ನೀನು ಅರಿಯುತ್ತೀಯ. ಜೀವನ ಅದ್ಭುತವಾಗುವುದು ಎಂದರೆ ನಿನ್ನ ಮನಸ್ಸು ನಿನ್ನ ವಿರುದ್ಧವಾಗದೆ ನಿನ್ನ ಜೊತೆಗೆ ನಿಂತಿರುವುದು, ನಿನ್ನೊಳಗೆ ಒಂದು ಶಾಂತ ಒಪ್ಪಿಗೆ ಇರುವುದು, ನಿನ್ನ ದಿನದ ಕೊನೆಯಲ್ಲಿ ನಿನ್ನ ಮೇಲೆ ನೀನು ಗೌರವ ಹೊಂದಿರುವುದು. ಇದೇ ನಿಜವಾದ ಅದ್ಭುತ. ಹೀಗಾಗಿ ಈ ಮಾತನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸಿಕೋ. ಇತರರ ಜೊತೆ ಹೋಲಿಕೆ ನಿಲ್ಲಿಸಿದಾಗ ನಿನ್ನ ಜೀವನದಲ್ಲಿ ಯಾವುದೋ ಹೊರಗಿನ ಮಾಯಾಜಾಲ ನಡೆಯುವುದಿಲ್ಲ. ಆದರೆ ನಿನ್ನ ಒಳಗೆ ಒಂದು ಮೌನ ಕ್ರಾಂತಿ ನಡೆಯುತ್ತದೆ. ಆ ಕ್ರಾಂತಿಯೇ ನಿನ್ನ ನೋವನ್ನು ತಗ್ಗಿಸುತ್ತದೆ, ನಿನ್ನ ಶಕ್ತಿಯನ್ನು ಹೆಚ್ಚಿಸುತ್ತದೆ, ನಿನ್ನ ಬದುಕಿಗೆ ಅರ್ಥ ನೀಡುತ್ತದೆ. ಮತ್ತು ಅದೇ ಕ್ರಾಂತಿ ನಿನ್ನ ಜೀವನವನ್ನು ನಿಧಾನವಾಗಿ ಆದರೆ ಖಚಿತವಾಗಿ ಅದ್ಭುತವಾಗಿಸುತ್ತದೆ. ನೀನು ಯಾರಿಗಿಂತಲೂ ಹಿಂದೆ ಇಲ್ಲ. ನೀನು ನಿನ್ನ ಸಮಯದಲ್ಲಿದ್ದೀಯಾ, ನಿನ್ನ ಪಯಣದಲ್ಲಿ ಸಾಗುತ್ತಿದ್ದೀಯಾ. ಈ ಸತ್ಯವನ್ನು ಒಪ್ಪಿಕೊಂಡ ಕ್ಷಣದಿಂದಲೇ ನಿನ್ನ ಜೀವನ ನಿಜವಾಗಿಯೂ ನಿನ್ನದಾಗುತ್ತದೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ, ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನ ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ವಂದನೆಗಳು.